ನಮಸ್ಕಾರ ಎಲ್ಲರಿಗೂ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನಗೆ ವಿಶ್ ಮಾಡ್ರಿ, ಮರ್ಯಾಕ್ ಹೋಗ್ಬೇಡ್ರಿ ಮತ್ತೆ. Thank you so much. ನಮಸ್ಕಾರ ಎಲ್ಲರಿಗೂ. ಇವತ್ತು ಏನು ಹೇಳಕ್ಕೆ ಬಂದೀನಪ್ಪ ಅಂತಂದ್ರೆ, ಅದಕ್ಕಿಂತ ಮುಂಚೆ ಎಲ್ರಿಗೂ Lakshmi sutagatti YouTube ಚಾನಲ್ಗೆ welcome guys. ಇವತ್ತು ಹಬ್ಬ ರೀ, ಯುಗಾದಿ ಹಬ್ಬ. ಯುಗಾದಿ ಹಬ್ಬದ ದಿನ ಒಂದು ಬ್ಯಾಡ್ ಇನ್ಸಿಡೆಂಟ್ ಅಂತ ಹೇಳ್ಬೋದು ರೀ. ಏನಪ್ಪ ಅಂತಂದ್ರೆ, ಇವತ್ತು ಯುಗಾದಿ ಹಬ್ಬ ಖುಷಿ ಖುಷಿಯಾಗಿ ಎಲ್ಲರೂ ಇರ್ಬೇಕು, ಸಿಹಿ ಕಹಿ ಎರಡು ಸಮ ಆಗಿರ್ಬೇಕಂತ ಅನ್ಕೋತಾರೆ. ಸಿಹಿಗಿಂತ ಹೆಚ್ಚು ಇವತ್ತು ಕಹಿ ಸಿಕ್ಬಿಟ್ಟೈತಿ. ಏನಪ್ಪ ಮಾಡ್ರಿ ಅಂತಂದ್ರೆ, ನಾವು ಈಗ ಸದ್ಯಕ್ಕೆ ಬಾಡಿಗೆ ಮನ್ಯಾಗ ಅದೇವೆ ರೀ. ಈಗ ಧಾರವಾಡದಾಗ ಬಾಡಿಗೆ ಮನೆ ಅದೇವಿ. ಇವತ್ತು ನಾವು ಎಲ್ಲಿ ಹೋಗಿ ಈಗ ಹೋಗಿ ಬಂದೀನಿ ರೀ ನಾನು. ಎಲ್ಲಿ ಅಂತಂದ್ರೆ ನಮ್ಮ ಊರಿಗೆ ಹೋಗಿದ್ದೀವಿ ರೀ. ಅದು ನನ್ನ ಹುಟ್ಟೂರು, ಅಂದ್ರೆ ಪಪ್ಪಾರ ಮನೆಗೆ ಹೋಗಿದ್ದೀವಿ ರೀ. ಹೋಗಿ ಅಂದ್ರೆ ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತ ಹೇಳಿ ಹೇಳಿದ್ರಿ ನಮ್ಗೆ. ಸ್ವಲ್ಪ ಅದಕ್ಕೆ ನೋಡ್ಬೇಕಂತ ಹೇಳಿ ಹೋಗಿದ್ವಿ. ಹೋಗಿ ಹೋಗಿ ಮಾತಾಡ್ಸ್ಬೇಕಂತಂದ್ರೆ ಅಲ್ಲೊಂದು ದೊಡ್ಡ ರಾಮಾಯಣನ ನಡ್ದು ಹೋತು. ಏನು ರಾಮಾಯಣ ಅಂತಂದ್ರೆ, ಅಂದ್ರೆ ರೀ ಅಲ್ಲಿ ಅಮ್ಮಗೆ ಆರಾಮಿಲ್ಲ, ನೋಡ್ಕೊಂಡು ಸ್ವಲ್ಪ ಹಂಗೆ ಮಾತಾಡ್ಸ್ಕೊಂಡು ಬರ್ಬೇಕಂತ ಅನ್ನೋಷ್ಟ್ರಾಗ ದೊಡ್ಡ ಜಗಳ ನಡಿತೈತಿ. ಇಲ್ಲಿಂದ ಹೋಗುವಾಗ ಏನೋ ಖುಷಿ ಖುಷಿಯಾಗಿ ಹೋದ್ವಿ ರೀ. ಅಲ್ಲಿ ಏನು ಆತು ಇನ್ಸಿಡೆಂಟ್ ಅನ್ನೋದು ನಾನು ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ಅದು ಒಂದು ವಿಡಿಯೋ ತೋರಿಸ್ತೀನಿ ರೀ ನಿಮಗೆ. ಅದು ನಾನು ನಿಮಗೆ ಮಿಡಲ್ ಮಿಡಲ್ ಹಾಕ್ತೀನಿ ಗೈಸ್. ಇದು ಮಿಡಲ್ ಹಾಕ್ತೀನಿ ರೀ ನಿಮಗೆ. ಅದು ಜಗಳ ಆತ್ರಿ, ಒಂದು ದೊಡ್ಡ ಜಗಳ. ಯಾಕಂತಂದ್ರೆ ಅಂದ್ರೆ ಹುಟ್ ನಮ್ಗೆ ನಮ್ಮ ಪಪ್ಪಾರ ಮನೆಗೆ ಹೋಗೋ ಅಧಿಕಾರ ಇಲ್ಲಂತ, ಹೊರಗಿಂದ ಹೊರಗೆ ಇರ್ಬೇಕಂತ, ಅಲ್ಲಿ ಯಾರೋ ಇದ್ದು ಜೀವನ ಮಾಡ್ತಾರಂತ. ಅಂದ್ರೆ ಹಬ್ಬದ ದಿನ ನಾವು ನಮ್ಮ ಮನೆಗೆ ಹೋಗ್ಬೇಕಂತ ಏನೋ ಒಂದು ಖುಷಿಲಿ ಹೋಗಿದ್ದು. ನಾನು ನಮ್ಮ ತಮ್ಮ ಹೋಗಿದ್ದೆ ಆ್ಯಕ್ಚುಲಿ. ಒಂದು ಕ್ಷಣಕ್ಕೆ ಎಲ್ಲ ಬಟ್ಟೆಲಿ ಹಿಂಡ್ದಂಗೆ ಆಗ್ಬಿಡ್ತು ರೀ. ಯಾಕೆ ಹಿಂಗಾತು? ನಮ್ಮ ಪಪ್ಪಾರು ಬೇರೆ ಅದಾರ, ನಾವು ಬೇರೆ ಅದೀವಿ. ನಾವು ನಮ್ಮ ತಂಗಿ ತಮ್ಮ ಮಮ್ಮಿಯರ ನಾವು ಒಂದು ಕಡೆ ಅದೇವಿ. ನಮ್ಮ ಪಪ್ಪಾರ ಮತ್ತು ಆ ಫ್ಯಾಮಿಲಿ ಬೇರೆ ಐತ್ರಿ. ಕಾರಣಾಂತರಗಳಿಂದ ಮನ್ಯಾಗ ಹೊಂದಾಣಿಕೆ ಇಲ್ಲ. ಅದು ಯಾಕೆ ಏನು ಅನ್ನೋದನ್ನು ಮತ್ತಿನ್ನು ಹೇಳ್ತೀನಿ ರೀ ನಿಮಗೆ. ಸದ್ಯಕ್ಕೆ ಆ ಜಗಳದ ವಿಡಿಯೋ ತೋರಿಸ್ತೀನಿ. ನಾನು ಏನೂ ಮಾಡಿಲ್ಲ, ಸುಮ್ಮ ಹೋದೆ. ಎಲ್ಲರಿಗೂ ಆರಾಮದೀರ ಅಂತ ಕೇಳಿದೆ. ಕೇಳೋಷ್ಟಿಗೆ ನೀ ಯಾರು, ನೀ ಯಾಕೆ ಬಂದು, ನಿನಗೇನು ಹಕ್ಕೈತಿ, ಮತ್ತು ಮಕ್ಳು ಅಪ್ಪನ ಮನೆಗೆ ಹೋದೆ ಇನ್ನೆಲ್ಲಿ ಹೋಗ್ಬೇಕು ರೀ? ನಂಗೆ ಅದು ಅರ್ಥ ಆಗಲಿಲ್ಲ. ಇಲ್ಲಿ ಗೈಸ್ ಜಗಳದ ವಿಡಿಯೋ ಹಾಕ್ತೀನಿ, ನೋಡ್ಕೊಂಬರ್ರಿ.
ನೋಡ್ವಾ, ಇಲ್ಲಿ ನೋಡ್ ಪರಮ, ನಾನೇನ್ ನೋಡಕಂತ ಬಂದಿದ್ದೆ, ಆರಾಮಿಲ್ಲ ಅಂತ ಸುದ್ದಿ ಮುಟ್ತಾ ನಮ್ಮ ಅಮ್ಮ ನೋಡ್ಬೇಕಂತ ಕರೆ ನಾ ಬಂದಿದ್ದೆ. ನಾನ ನೀ ನೋಡಕ್ ನಾ ನೀ ನೋಡಕ್ ಬಂದೆ, ನೀನು ಅಂತಿದ್ದಿ ಬರ್ರಿವಾ ಬರ್ರಿವಾ ಬಂದು ನೋಡ್ರಿ, ನಿಮ್ ಮನಿ ತಗೊಂಡ್ ಬಾಳೆ ಮಾಡ್ರಿ ಅಂತಿದ್ದಿ. ನೀನು ಬಂದಿದ್ದೆ, ಬಂದ್ ಇರ್ಬೇಕು ನೋಡ್ಬೇಕು ಅಂತ ಕರೆ ಅಂತಿದ್ದಿ. ನಾ ಯಾರ ಜೋಡಿ ಮಾತಾಡತ್ತಿಲ್ಲ. ನಮ್ಮ ಅಮ್ಮ ಏ ಮುಚ್ಚು ಬಾಯ್. ನಿನ್ ಜೋಡಿ ಮಾತಾಡ್ತೀನಿ ನಾನು, ನಿನ್ ಜೋಡಿ ಮಾತಾಡತ್ತಿಲ್ಲ. ನಿನಗ ನಿನಗ ಬಾರಿ ಮೆಟ್ಟ ತಗೋತ ನಾನು. ನಿಂದೇಟದ ಮಾಡ ನಮ್ಮ ಅಮ್ಮ ಜೋಡಿ ಮಾತಾಡ್ತೀನಿಲ್ಲ. ನೀ ಯಾರಂತ ಜೋಡಿ ಮಾತಾಡ್ತಿ? ನಿನ್ನ ನಿನ್ನ ಮನೆ ನಿನ್ನ ಮನೆ ಸಂಬಂಧ ಇಲ್ಲ, ನೀ ಯಾಕ್ ನನ್ ಜೋಡಿ ಮಾತಾಡ್ತಿ? ಏ ಮುಚ್ಕೊಂಡ್ ಕುಂದ್ರ. ನಿನ್ ಜೋಡಿ ನೀ ನೀ ನನ್ನ ಸಂಬಂಧ ಇಲ್ಲ, ನೀ ಯಾಕೆ ನನ್ ಜೋಡಿ ಮಾತಾಡ್ತಿ? ನಮ್ಮ ಅಮ್ಮ ಜೋಡಿ ಮಾತಾಡ್ತಿ ನಾನು. ಶಿರೋ, ನಾನು ನಮ್ಮ ಅಮ್ಮನ ಜೋಡಿ ಮಾತಾಡತ್ತೇನೆ. ನಾನು ನಮ್ಮ ಅಮ್ಮನ ಜೋಡಿ ಮಾತಾಡತ್ತೇನೆ. ನಾನು ನಮ್ಮ ಅಮ್ಮನ ಜೋಡಿ ಮಾತಾಡತ್ತೇನೆ. ನಾ ಹೇಳ್ತೀನಲ್ಲ, ಇಷ್ಟ ಹೇಳಿದೆ ನಾನು ನಿನಗ, ಬರೋದಿಲ್ಲ ಇರುದಿಲ್ಲ ಅಂತ ಕರೆ. ನೀ ನೋಡ್ಬೇಕಂತ ಬಂದಿದ್ದೇನೆ. ಯಾರ್ಯಾರ ಜೋಡಿನ ಮಾತಾಡಕ್, ಯಾರ್ಯಾರ ಜೋಡಿ ಅನ್ಸ್ವಾಕ್ ನಾ ಬಂದಿಲ್ಲ ಇಲ್ಲಿ.
ನಾಕಪ್ಪ ಮುಖ ಆಯ್ತು.
ನಾನು ಯಾವಾಗ್ಲೂ ಬರ್ತೀನಿ, ಇವತ್ತು ಅಷ್ಟ
ಹಾಂ,
ಹಾಂ ರೀ.
ಬಂದಿಲ್ಲ. ನಾ ಯಾವಾಗ್ಲೂ ಬರ್ತಿರ್ತೇನೆ.
ಎಷ್ಟು ಮಂದಿ ಅಪ್ಪ ನೀವು?
ನಾ ಯಾವಾಗ್ಲೂ ಬರ್ತಿರ್ತೇನೆ.
ನಾವು ಒಬ್ಬ ರೀ, ನಮ್ಮ ಅಕ್ಕಗಳು ಇಬ್ರು.
ನಾ ಯಾವಾಗ್ಲೂ ಬರ್ತಿರ್ತೇನೆ.
ನಿಮ್ಮ ಅಕ್ಕಗಳು ಇಬ್ಬರು. ಈ ಹುಡುಗಿ ಕಿಂತ ದೊಡ್ಡ ಹಾಕಿದಾಳ,
ಈಗ ಅಟ್ಟ ಬಂದಿಲ್ಲ ಹೌದಲ್ಲ? ಮನೆ ಮಕ್ಳ
ಈಕಿ ದೊಡ್ಡಾಕಿ.
ಈಕೆ ದೊಡ್ಡ ಆಕೆ, ಇನ್ನ ಬಾಕಿದಾಳ.
ಕಿಮ್ಮತ್ ಕೊಟ್ಟು ಮಾತಾಡಕಲ್ಲ. ಯಾಕೆ ಬಾಯಿ
ಹಾಂ.
ಹಾಂ, ಚಲೋ.
ಅದಕ್ಕ ಎಲ್ಲ ಮನಿ ಹೊಡ್ತಾ ಹೆಂಡ ಮಾಡಿದ್ದೇನೆ ಕಸಬರು ಬಿಡ್ರೆ. ಹೌದು, ನನಗೆ ಯಾವಾಗಾರ ಬೇಕಾಗಲ್ಲ. ನನಗೆ ಯಾವಾಗಾರ ಬೇಕಾಗ ನನಗೆ ಯಾವಾಗಾರ ಬೇಕಾಗಲ್ಲ. ನನಗೆ ಯಾವಾಗಾರ ಬೇಕಾಗಲ್ಲ. ನನಗೆ ಯಾವಾಗಾರ ಬೇಕಾಗಲ್ಲ. ಅದನ್ನ ನೀ ಮಾತಾಡೋ ಅವಶ್ಯಕತೆ ಇಲ್ಲ. ಅದನ್ನ ನೀ ಮಾತಾಡೋ ಅವಶ್ಯಕತೆ ಇಲ್ಲ. ಅಟ್ಟೆ ಅಟ್ಟೆ ಇರ್ಬೇಕಲ್ಲ. ಹೇಳಿದ ಪರಮ ನೋಡಿ, ಹಿಂಗೈತಿ. ಬಂದು ಇರು, ಬಂದ್ ಮಾತಾಡು ಅಂತ ಅಂತಂದಿಯಲ್ಲ ನೀನು. ಬಂದು ಇರು, ಬಂದು ಮಾತಾಡು, ಬಂದು ಇರು ನೆಸೆಸರಿ.
ಯವ್ವ ಯವ್ವ ಯವ್ವ, ಹಂಗ ಹಂಗ ಕುಂದರ ಕುಂದರ ಕುಂತ ಮಾತಾಡ, ಮುನ್ಕೊಂಬಾರ ಮಾತಾಡ.
ನನ್ನ ಬಂದ ಯಮ್ಮ ಆರಾಮದಿ, ಎತ್ತಿ ಆರಾಮದಿ, ಹೊಸನವ ಆರಾಮದಿ ಅನ್ನೋದು ನನ್ನ ಧರ್ಮ ಐತಿ.
ಹಾಂ, ಹೌದು ಹೌದು ಹೌದು. ಹ್ಞೂ ಆಯ್ತು ಆಯ್ತು ಆಯ್ತು.
ಸುಮ್ಮನೆ ಬರು, ಅದನ್ನ ಮಾಡಕ್ ಹೋಗಿರಿ, ಇದನ್ನ ಮಾಡಕ್ ಹೋಗಿರಿ ಅಂದ್ರೆ ಹೆಂಗಪ್ಪ ಇದು?
ಹೌದು ಹೌದು
ನನ್ನ ಕೆಲಸನ ಮಾಡ್ತೀನಿ.
ಹೌದು ಹೌದು ಹೌದು.
ಹ? ಹಿಂಗ್ ಮಾತಾಡೋ ನೆಸೆಸರಿ ಐತನ? ಮಂದಿ ಕೂಡ್ಸಿ ಹಬ್ಬದ ದಿನ ಬಂದೈತಿ, ಅಮ್ಮಗ ಆರಾಮಿಲ್ಲ ಅನ್ನೋ ಸುದ್ದಿ ಮುಡ್ತಾ ನನ್ನ ಕೆಲಸದ ನನ್ನ ಇರ್ತೇನೆ.
ಹಾಂ ಹಾಂ, ಆಯ್ತು ಆಯ್ತು ಆಯ್ತು.
ಬಂದೆ ಮಾತಾಡಿನ. ಮುಂದಿನ ಅವನೇನ ಎಲ್ಲದನವ ಅವ್ನ ನಾವು ತಗೋಲಿ. ಮುಂದ ಅವನ ಒಂದು ಎಷ್ಟು ಹತ್ತನೈತಿ ಹುಡುಗದ, ಅವನು ಮುಗಿಲಿ, ಅವಂಗೂ ಬುದ್ಧಿ ಶಕ್ತಿ ಬರ್ಲಿ, ತನ್ನ ಬಾಳೆ ತಾ ಮಾಡ್ಕೊಲಿ, ತಮಗ ಬರ್ತೈತಿ.
ಹ್ಞೂ ಹ್ಞೂ ಬರ್ಲ ಬರ್ಲವ್ವ ಬರ್ಲ.
ಹರ್ಗ್ಯಾಡಕ್ ಬೀದಿಯಾಗ ಹಂಗ ಹೋಗ್ತಾರಂದಿ. ಬಾಳೆ ಮಾಡೋ ವಯಸ್ಸಿಗೆ ಅವ್ರ ಊರಿಗೆ ಬರತಾರ, ಅವ್ರ ಬಾಳೆ ಅವ್ರು ಮಾಡತಾರ. ಯಾವ ಆಕಿನೂ ಏನು ಬಳಿದ್ ಬೇಕಾಗಿಲ್ಲ ಇಲ್ಲಿ. ಅವ್ರ ವಯಸ್ಸ ಹದಿನೆಂಟು ವಯಸ್ಸು ಆಗ್ಲಿ, ಅವ್ರು ಬರ್ತಾರ. ಆಗ ಅದನ್ನ ಹೇಳಬೇಡ ನೀ ನನಗ. ಹೋಗ ನೀ, ನೀ ಮಾಡ್ಬೇಕು. ನೀನ್ ನಿನ್ ಮನ್ಯಾಗ ಇದ್ಕರ್ ಅದನ್ನ ಹೇಳ್ಬೇಡ ನೀ ನನಗ.
ಆಯ್ತು, ನಡ್ರಿ ಅವ್ ನಿಮ್ಮ ಮನೆಗೇನು
ಹೇಳಿದೆ ಪರಮ ನಾನು ಆತ, ನಾನು ಹೋಗಿರ್ತೇನೆ. ಇಷ್ಟ ಹೇಳಕ್ ನಾನು ಏನೋ ಬಂದಿದ್ದೇನೆ. ಮಾತಾಡಕ್ ಅವಂಗ ಆಗ್ಲಿಕ್ ಮತ್ತೆ ಅವನ ಚಿಕ್ಕೊಂಡ್ ನೋಡಕನ.
ನಡ್ರಿ.
ಮತ್ತ ಮನೆ ಮೊದಲ ಶಾಂತ ನೆಮ್ಮದಿ ಇಟ್ಕೊಂಡ್ ಕಲೀರಿ. ಯಾರ ಬಂದಾಗ ನೆಟ್ಗೆ ಯಾರ ಮಾತ್ ಮಾತಾಡಿ ಚಂದ ಆರಾಮದಿರಿ ಅನ್ನೋದು ಕೇಳ ಕಲೀರಿ. ಬಂದಾರಿಗೆಲ್ಲ ಹೊರ ಹೋಗ ಬಂದ್ಲೆ ಪಿಶಾಚಿ ಹೋದ್ಲೆ ಕ್ಷಣಗಲ್ಲ ಅದು. ಮಾಡದ್ ಮಾಡ್ಬೇಕು ಕಾಣಿಸ್ತದ ನಾಲ್ಕು ಮಂದಿ ಹಿಂಗ್ ಮರ್ಯಾದಕ್ ಬಂತದ.
ಎಲ್ಲರೂ ಈಗ ವಿಡಿಯೋ ನೋಡ್ಕೊಂಬಂದ್ರಿ ಅನ್ಸುತ್ತೆ. ಆ ಇನ್ಸಿಡೆಂಟ್ ಅದು ಇನ್ನೂ ಸೀನ ಲಾಸ್ಟ್ ರೀ. ಅದು ಮಾಡ್ಬೇಕಂತೇನಿಲ್ಲ, ಅದೇನಪ್ಪ ಮನೆಗೆ ರಟ್ ಮಾಡ್ತಾರೆ ಅಂತ ಕರೆ ಹೇಳಿ ನೀವು ಅನ್ಕೊಂಡ್ರು ಪರವಾಗಿಲ್ಲ. ಅಲ್ಲಿ ಜಾಸ್ತಿ ಜನ ಇದ್ರಿ ಅಂದ್ರೆ ಮಂದಿ ಭಾಳ ನೋಡ್ಯಾರ. ಈಗ ನನ್ನ ವ್ಯೂವರ್ಸ್ ಅಲ್ಲಿದ್ರೆ ಆ ಸಿಚುವೇಶನ್ ಗೊತ್ತಾಕೈತಿ ನೋಡಿ ಅವರು ಅವ್ರನ್ನ ಕಮೆಂಟ್ ಹಾಕಲಿ. ಹಾಂ, ಅವರು ಜಗಳ ಎದಕ್ಕಂತಂದರೆ ಅದು ನೀನು
ಚುಮ್ನಾಗತ್ತೆ ಅದಿ ಚುಮ್ನಾಗತ್ತೆ ಬೇರೆ ಬೇರೆ ಜೋಡಿ ಸಮಥಿಂಗ್ ಸಮಥಿಂಗ್ ಭಾಳ ಭಾಳ ಕೆಟ್ಟ ಕೆಟ್ಟ ಮಾತಾಡ್ಯಾರ ಬಿಡಿರಿ ಅವ್ರು. ಅದು ಅಲ್ಲದೆ ನೀನು ಈ ಮನೆಗೆ ಸಂಬಂಧ ಇಲ್ಲ, ನೀವು ಯಾರು, ನೀವು ಇಲ್ಲಿ ಎದಕ್ಕೆ ಬಂದೀರಿ, ಹಬ್ಬದ ದಿನ ಮನೆ ಮೊಮ್ಮಕ್ಳು ಮನೆಗೆ ಹೋದ್ರೆ ಯಾಕೆ ಬಂದೀರಿ, ಎದಕ್ಕೆ ಬಂದೀರಿ, ನೆಸಸರಿನೇ ಇಲ್ಲ ರೀ ಅಲ್ಲಿ. ಅಂದರೆ ಇರೋದು ಅಲ್ಲಿ ಅಪ್ಪರ ಅಂದ್ರೆ ಆ್ಯಕ್ಚುಲಿ ಅದು ನಿಮ್ಗೆ ಹೆಂಗೆ ಹೇಳಬೇಕು ಗೊತ್ತಾಗತ್ತಿಲ್ಲ. ಅಂದ್ರೆ ಪಪ್ಪಾರ್ಗೆ ಎರಡು ಮ್ಯಾರೇಜ್ ಆಗಿದ್ದ ರೀ. ಒಂದು ಇನ್ನೊಬ್ರು ಅದಾರ ಈಗ ನಮ್ಮ ಮಮ್ಮಿಯಾರ ಸೆಕೆಂಡ್ ಅಂತೇಕಾರ ಅಂತಂತಾರೆ. ಫಸ್ಟ್ ಆಗಿದಾರೆ ಸೆಕೆಂಡ್ ಆಗಿದಾರೆ ಅದು ನಮ್ಗೆ ಗೊತ್ತಿಲ್ಲ. ಅದೇನೋ ಒಂದನೇ ಮದ್ವೆ ಎರಡನೇ ಮದ್ವೆ ಸಮ್ ಹೇಳ್ತಾರೆ. ಆದ್ರೆ ಇಷ್ಟು ದಿನ ಏನೋ ಚಲೋ ಇತ್ತು, ಹೋಗ್ತಿದ್ವಿ ಬರ್ತಿದ್ವಿ, ಹಾಗೇನೋ ಹೀಗೇನೋ ಅಂತ ಖರೆ. ಇವತ್ತು ಹೋಗಿ ನೋಡ್ಬೇಕು ಅನ್ನೋಷ್ಟ್ರಾಗ ಮನೆಗೆ ಹೋಗ್ತೀವಿ, ಮನೆಗೆ ಹೋಗೋ ಅಷ್ಟ್ರಾಗ ನಮ್ಮ ಅಪ್ಪಾರು ಎಕ್ಸಿಟ್ ಆಗಿಬಿಡ್ತಾರೆ ಮನೆಯಿಂದ. ಅಂದ್ರೆ ಇಲ್ಲಿ ಜಗಳ ಆಕೈತೆ ಅಂತ ಗೊತ್ತಿತ್ತೋ ಬಿಡ್ತಿತ್ತೋ ನಂಗೆ ಗೊತ್ತಿಲ್ಲ. ಮನೆಗೆ ನಾವು ಹೋಗಬೇಕು, ಆರಾಮದಿ ಯವ್ವ ಅಂತ ಕೇಳಿಲ್ಲ, ಆರಾಮದಿ ಅಪ್ಪ ಅಂತ ನನ್ನ ತಮ್ಮ ಕೇಳಿಲ್ಲ, ನನಗೂ ಮಾತಾಡಿಸ್ಲಿಲ್ಲ. ಪಪ್ಪಾರು ಎಲ್ಲರಿಗೂ ಅಪ್ಪ ಹಂಗೆ ಹಂಗೆ ಇರ್ತಾನೆ ಹಿಂಗೆ ಇರ್ತಾನೆ, ಎಲ್ಲರಿಗೂ ಒಂದು ಕನಸು ಇರ್ತೈತಿ ರೀ ಖರೆ, ಬಟ್ ನಮ್ಮ ಕನಸು ಹಿಂಗೈತಿ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಹಣೆ ಬರಹದಾಗ ಬರ್ದಿದ್ದನ್ನು ಅನ್ಭವ್ಸಕ್ಕೆ ಬೇಕು ರೀ. ನಮ್ಮ ಹಣೆ ಬರಹದಾಗ ಇಷ್ಟು ಬರ್ದಿತ್ತು ಅನ್ಸುತ್ತೆ. ಇದು ಎಲ್ಲ ನಾನು ನಿಮಗೆ ಹೇಳೋ ಅವಶ್ಯಕತೆ ಇರಲಿಲ್ಲ ಅನ್ನಂಗಿಲ್ಲ ರೀ, ಐತ್ರಿ. ಯಾಕಂದ್ರೆ ಅಲ್ಲಿ ಭಾಳ ಮಂದಿ ಪಬ್ಲಿಕ್ ಅಂತೂ ಕೂಡಿತ್ತು ರೀ ಆ ಊರಾಗ. ಈ ವಿಡಿಯೋನ ಈಗ ನನಗಂದ್ರಲ್ಲ ಅವರು ನೋಡ್ತಾರೆ, ಅದ್ರ ಸಲುವಾಗಿ ನಾ ಮಾಡಾಕತ್ತಿದ್ದೆ. ನೀವು ಲಾಸ್ಟ್ ಅಬ್ಸರ್ವ್ ಮಾಡ್ಬೋದು, ಕ್ಯಾಮ್ರಾ ಇಲ್ಲಿ ಆನ್ ಆಗೈತೆ ಅನ್ನೋದು ಅವ್ರಿಗೆ ಗೊತ್ತಾಗಿ ಗಪ್ ಆಕ್ಕಾರಿ ಅವ್ರು. ಇಲ್ಲಿ ರೆಕಾರ್ಡಿಂಗ್ ಚಾಲು ಆಗೈತೆ ಅನ್ನೋದು ಅಬ್ಸರ್ವ್ ಮಾಡಿ ಮಾತಾಡಲ್ಲ. ಅದಕ್ಕಿಂತ ಮುಂಚೆ ಭಾರಿ ಭಾರಿ ಮಾತಾಡಿದ್ರೆ ಅಂದ್ರೆ ಮನೆ ಮಕ್ಕಳಿಗೆ ಮನ್ಯಾಗಿದ್ದು ಜೀವನ ಮಾಡೋಕ್ಕಾಗಲ್ಲ. ಮತ್ತು ಈ ಪಾಟಿ ಹೆಂಗೆ ಹರ್ಕೊಂಡು ಕಾ ಕಿರ್ಚ್ಕೊಂಡು ಜಗಳ ಆಡೋಕಾದ್ರೆ ಯಾರು ಹೋಗಿ ಜೀವನ ಮಾಡ್ತಾರಲ್ಲೇ? ಆಗಲ್ಲ, ಜೀವನ ಮಾಡೋದಂತೆ ಆಗಂಗಿಲ್ಲ ರೀ ಅಲ್ಲಿ. ನಾವೇನು ಆಸ್ತಿ ಕೊಡಿರಿ ಅಂತ ಹೋಗಿರಲಿಲ್ಲ, ಏನು ನಮಗೆ ಅದು ಬೇಕು ಅಂತ ಹೋಗಿರಲಿಲ್ಲ. ಖರೆ ಹೇಳಬೇಕು ಅಂದ್ರೆ ಒಂದು ತುತ್ತು ಕೂಳು ತಿಂದಿಲ್ಲ ಬಿಡಿರಿ ನಾವು. ಹೋಗಿ ಅಂದ್ರೆ ಏನೋ ಹೊಚ್ಚಲ ದಾಟಿ ನಾವು ಒಳಗೂ ಹೋಗಿಲ್ಲ. ಹೋಗ್ತೀವಿ, ಹೋಗಿ ಸೀನ್ ನಿಮ್ಗೆ ಡೈರೆಕ್ಟ್ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಮನೆಗೆ ಹೋಗಿ ಕೂತ್ಕೋತೀವಿ ಹೊರಗೆ ಕಟ್ಟಿ ಮೇಲೆ, ಎಲ್ಲರಿಗೂ ಹೊರಗೆ ಅವತ್ತು ಹಬ್ಬ ಅಲ್ಲ, ಎಲ್ಲರೂ ಇವತ್ತು ಹಾಂ ಸಾರಿ ಇವತ್ತು ಹಬ್ಬ ಅಲ್ಲ, ಎಲ್ಲರೂ ಮನ್ಯಾಗ ಅದಾರ. ಬಂದು ಎಲ್ಲರಿಗೆ ಆರಾಮದೀರಿ, ಅವ್ರಾಗ ಯಾರು ಯಾರೂ ನನಗೆ ಮಾತಾಡ್ಸಿಲ್ಲ, ಆರಾಮಂತ ನನಗೇನು ಯಾರೂ ಕೇಳಿಲ್ಲ. ನಾನು ಆರಾಮ ಅವ್ವ ಆರಾಮ. ಅವ್ರಾಗ ಅವರಂತೂ ನಮ್ಮನ್ನ ಯಾರೂ ಮಾತಾಡಿಸ್ಲಿಲ್ಲ. ಅವ್ರು ಮಾತಾಡ್ಸು ಮಾತಾಡ್ಸ್ಬೇಕನ್ನೋ ನೆಸಸರಿನೂ ನಮಗಿಲ್ಲ. ಅಂದ್ರೆ ಈಗ ಅಪ್ಪನ ಮನ್ಯಾಗಿಲ್ಲ ನಾವು ಇರೋದು ಆ್ಯಕ್ಚುಲಿ ಅಜ್ಜ ಅಮ್ಮನ ಮನ್ಯಾಗ ಸಾ ನಮ್ಮನ್ನ ಅವರೇ ಸಾಕಿದಾರೆ, ಅವರೇ ಬೆಳ್ಸಿದಾರೆ. ಇಷ್ಟು ದಿನ ಆದರೂ ನಾವು ಅಲ್ಲೇ ಓದಿದ್ದೀವಿ. ಈಗೇನೋ ಬಂದು ನಮ್ಮ ಕಾಲ ಮೇಲೆ ನಾವು ಇನ್ನೂ ಸಂಪೂರ್ಣ ಅಂತ ಹೇಳಕತ್ತಿಲ್ಲ. ಈಗೇನೋ ನಮ್ಮ ಜೀವನ ನಾವು ನೋಡ್ಕೊಂಡು ಹೊಂಟಿದ್ದೀವಿ. ನಮ್ಮ ಪಾಡಿಗೆ ಇದ್ರೂ ಅಂದ್ರೆ ನಾಳೆ ನಮ್ಮದು ತಮ್ಮದು ಅನ್ನೋದು ಇರ್ತೈತಲ್ಲ, ಹೋಗಬೇಕಲ್ಲ. ಅಮ್ಮಗೆ ಆರಾಮಿಲ್ಲ ಅಂತಂದ ತಕ್ಷಣ ನಾವು ಕೇಳ್ಕೊಂಡು ಕುಂದ್ರಷ್ಟೇನು ಮೂರ್ಖರಲ್ಲ. ಅಮ್ಮಗೆ ಆರಾಮಿಲ್ಲ ಹೋಗಿ ನೋಡಿ ಬರೋಣ ಅಂತ ಹೇಳಿ ಹೋಗಿದ್ದು ಅಷ್ಟೇ ರೀ ನಾವು. ಹೋಗಿದ್ದಕ್ಕೆ ಅವ್ರು ಇಷ್ಟು ಉದ್ದ ರಾಮಾಯಣ ಮಾಡಿಬಿಟ್ರು. ಮನ್ಯಾಗ ಜಗಳ ಇರೋದು ಸಹಜನ, ಆದ್ರೆ ಎಷ್ಟು ದಿನ ಅಂತ ನಾವು ಸುಮ್ಮ ಕುಂದ್ರಾಕಾಗೈತಿ, ಹೋಗುಣ ತಗೋ ನೋಡೋಣ ಮುಂದೆ ಮಾತಾಡ್ಸೋಣ ಅಂತ ಕರ್ ಹೋಗಿದ್ದಿಷ್ಟ ಖರೆ ನಾವು ಇಷ್ಟು ಉದ್ದ ರಾಮಾಯಣ ಮಾಡಿಬಿಟ್ರು. ಹೋಗಿ ನೀ ಯಾರು, ನೀ ಯಾಕೆ ಬಂದಿ, ನೀ ಏನು ಸಂಬಂಧ ಇದ್ದಿ, ನೀವು ನಿಮ್ಮ ಅಪ್ಪ ಅದಾನ, ನಿಮ್ಮ ಅಪ್ಪಗೆ ಸಂಬಂಧ ಇಲ್ಲ, ಇವಾಗ ನಿಮ್ಮ ಮನೆ ಹಿಂಗೆ ಹೆಂಗೆ ಆಕತಿ ಸಮ್ ಭಾಳ ಅಂದ್ರೆ ಭಾಳ ಕೆಟ್ಟ ಮಾತಾಡಿದ್ರಿ. ಅದ್ರಾಗ ಗೊತ್ತಾಕೈತೆ ರೀ ಒಬ್ರು ನಮ್ಮ ಅತ್ತೆಯವ್ರು ಅದಾರ, ಅತ್ತೆ ಅನ್ನೋಕ್ಕಾಗಲ್ಲ ಬಿಡ್ರಿ ಅವ್ರಿಗೆಲ್ಲ, ಅಂಥವ್ರಿಗೆಲ್ಲ ಅದಾರ ರೀ ಅವ್ರ ರಿಲೇಷನ್ಸ್ ಅದಾರ. ನೋಡ್ತೀರಿ ಆ ವಿಡಿಯೋದಾಗ ಗೊತ್ತಾಕೈತಿ, ಕ್ಯಾಮ್ರಾ ನೋಡಿದ ತಕ್ಷಣ ಹೆಂಗೆ ಬಚ್ಚಿಟ್ಕೋತಾರೆ ಅನ್ನೋದು ಗೊತ್ತಾಕೈತಿ. ನಮ್ಮ ವಿಡಿಯೋ ಮಾಡೋ ಉದ್ದೇಶನ ಅಲ್ಲ, ಇದನ್ನು ಹೇಳೋ ಉದ್ದೇಶನ ಅಲ್ಲ. ಆದ್ರೆ ಕೇಳ್ತಿರ್ತಾರಲ್ಲ, ಏ ಯಾಕೆ ನೀವು ನಿಮ್ಮ ಅಪ್ಪನ ಮನೆಗೆ ಹೋಗಂಗಿಲ್ಲ, ಇಲ್ಲೇ ಇರ್ತೀರಿ, ಇಲ್ಲೇ ಎಷ್ಟು ದಿನ ಅಂತ ಇರ್ತೀರಿ, ಎಷ್ಟು ದಿನ ಅಂತ ಇರ್ತೀರಿ? ಹ್ಞೂ ಅವ್ರಿಗೆ ಹೆಂಗೆ ಹೇಳೋಕ್ಕಾಗೈತೆ ಹೇಳು. ಕ್ಯಾಮ್ರಾ ಬ್ಯಾಕ್ ಇರೋದು ನಮ್ಮ ತಮ್ಮ ರೀ. ಅವನು ಸಣ್ಣವಿದ್ರೂ ಮನುಷ್ಯಾಗ ರೋಷ ಅನ್ನೋದು ಇರೋದನ್ನು ಅವ್ರು ಮಾತಾಡಿದ ಮಾತುಗಳು ಆ ಪಟ್ಟಿ ಕೆಟ್ಟಿದ್ದು ರೀ. ಕೇಳಿದ್ರೆ ನಿಂತು ಮೆಟ್ಟಿನ ಮೇಲೆ ಉರ್ಲ್ ಹಾಕೋಬೇಕು, ಆ ಪಟ್ಟಿ ಕೆಟ್ಟ ಮಾತಾಡಿದ್ರೆ. ಮತ್ತು ನನ್ನ ಬಾಯಿ ಏನು ಹಗರ್ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲಾರ್ದು ಇರೋದನ್ನು ಸಿಚುವೇಶನ್ ತಕ್ಕಂಗೆ ಬರೋದನ್ನು ಹೊಲಸು ಬಂದಿರ್ಬೋದು. ನಾ ಹಾಕಿರ್ತೀನಿ ವಿಡಿಯೋ, ನೋಡ್ತೀರಿ. ಒಂದಷ್ಟು ನಾ ಮ್ಯೂಟ್ ಮಾಡಿ ಹಾಕ್ತೀನಿ. ಪರಿಸ್ಥಿತಿ ಸಿಚುವೇಶನ್ ಹಿಂಗೈತೆ ರೀ. ನಾವು ಯಾಕೆ ಆ ಮನೆಗೆ ಹೋಗಿಲ್ಲ ಅನ್ನೋದನ್ನು ನಿಮಗೆ ಇನ್ನೊಂದು ವಿಡಿಯೋದಾಗ ಬೇಕಾದ್ರೆ ನಾ ಹೇಳ್ತೀನಿ. ಸಂಪೂರ್ಣ ಅಂತ ಹೇಳೋಕ್ಕಾಗಂಗಿಲ್ಲ. ನನ್ನ ಲೈಫ್ ಹಿಸ್ಟ್ರಿ ಅಂದ್ರೆ ನನ್ನ ಜೀವನದ ಬಗ್ಗೆ ನಾನು ಒಂದು ಸತಿ ನಾನು ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ, ಯಾಕೆ, ಏನು, ಹೆಂಗೆ, ಎಲ್ಲಿ, ಹೆಂಗೈತ್ರಿ ಪರಿಸ್ಥಿತಿ. ಹುಟ್ಟಿದ್ದು ಒಂದು ಕಡೆ, ಬೆಳೆದಿದ್ದು ಇನ್ನೊಂದು ಕಡೆ, ಜೀವನ ಮಾಡಕತ್ತಿದ್ದು ಮತ್ತೊಂದು ಕಡೆ. ಲೈಫ ಹಿಂಗಲ್ರಿ. ಎಲ್ಲರಿಗೂ ಆಸೆ ಇರ್ತೈತಿ, ನಾನು ನಮ್ಮ ಅವ್ವ ಅಪ್ಪ ಮನೆ ಫ್ಯಾಮಿಲಿ ನಮ್ಮೂರು ನಮ್ಮ ಜನ, ಆಸೆ ಭಾಳ ಎಲ್ಲರ್ಗೆ ಇರ್ತಾವೆ ರೀ. ಅದೆಲ್ಲ ಬರ್ಕೊಂಬಂದಿರ್ಬೇಕು ರೀ, ಎಲ್ಲ ಕೇಳ್ಕೊಂಡು ಬಂದಿರ್ಬೇಕು. ಏನೋ ಬಂದೀವಿ. ಆದ್ರೆ ನಮ್ಮ ಅಪ್ಪನ ಅಪ್ಪ ಅಪ್ಪ ಅನ್ನಿಸ್ಕೊಂಡವ್ರು ನಮ್ಮ ಜೋಡಿ ನೆಟ್ಟಗೆ ಮಾತಾಡಲಿಲ್ಲ ಅಂದಾಗ ಏನೂ ಮಾಡೋಕ್ಕಾಗಲ್ಲ. ಅಪ್ಪ ಕುಂದ್ರ ಹೋಗುವಂತ ಅಂತ ಹೇಳಿ ಅಂತ ಅನ್ನೋಷ್ಟ್ರಾಗ, ಏ ಇಲ್ಲವ್ವ ನಂಗೆ ಕೆಲಸ ಐತಿ, ಕಿತ್ತೂರಾಗ ಕೆಲಸ ಐತಿ, ನಾ ಹೋಗ್ಬಿಡ್ತೀನಿ, ಹಾಂ ಅಷ್ಟೇ, ಆರಾಮದಿ ಅಂತ ಕೇಳಲಿಲ್ಲ. ಎಷ್ಟೋ ದಿನ ಆದ್ಮೇಲೆ ಹೋದ್ರು. ಈಗ ಇಷ್ಟು ಅಂದ್ರೆ ನನಗೆ ಒಂದು ಟ್ವೆಂಟಿ ಒನ್ ಇರ್ಬೋದು ರೀ, ಈಗ ಇಪ್ಪತ್ತೊಂದು. ಇಷ್ಟು ದೊಡ್ಡಾಕಿ ಮಗಳಾದರು, ಮಗಗೆ ಒಂದು ಹದಿನಾರು ವರ್ಷ, ಇನ್ನೊಬ್ಬಾಕಿ ಸಣ್ಣಾಕಿ ಇನ್ನೊಬ್ಬಾಕಿ ತಂಗಿ ಅದಾಳೆ ರೀ ಏಯ್ಟೀನ್ ಇಯರ್ಸ್. ಇಷ್ಟು ದೊಡ್ಡ ಮಕ್ಕಳಾದರೂ ಅವ್ರಿಗೆ ಚಿಂತಿಲ್ಲ. ಈಗ ಅಂತಾರೆ ಅವರು, ನಿಮ್ಮಪ್ಪ ಈಗ ಬೇಕಾದ, ನಿಮ್ಮ ಮನೆ ಈಗ ಬೇಕಾತ, ಅಂದ್ರೆ ಎಷ್ಟು ದಿನ ಅಂತ ನಾವು ಹಿಂಗೆ ಹೋಗೋದು? ಅವ್ರು ಅವ್ರ ಲಕ್ಷ್ಯ ಇಲ್ಲ. ಹಡದ್ರು ಕರೆ ಹುಟ್ಸಿದ್ರು, ಬಿಟ್ಬಿಟ್ರು. ಈಗ ಅಂತಾರೆ, ಏ ನೀವು ನಮಗೆ ಹುಟ್ಟಿಲ್ಲ, ಇನ್ನು ಯಾರಿಗೂ ಹುಟ್ಟಿರಿ. ಜನ ಹೆಂಗಪ್ಪ ನೋಡು ಮಂದಿನೂ ನಿಂತ್ಕೊಂಡು ನಗ್ತಾರೆ. ಯಾರು ಇದು ಪ್ರಾಬ್ಲಮ್ ಆಗೈತಿ ಸಾಲ್ವ್ ಮಾಡ್ಬೇಕು, ಯಾರ್ಯಾರು ತಲೆ ಕೆಡ್ಸ್ಕೊಳಂಗಿಲ್ಲ. ಅಲ್ಲಿ ಅಲ್ಲಾಗಿದ್ದ ಸಿಚುವೇಶನ್ ಇಷ್ಟ, ಜಗಳ ಆಗತ್ತೈತಿ, ಹೊಡೆದಾಟ ಆಗಕತ್ತೈತಿ, ಬಡ್ದಾಟ ಆಗತೈತಿ, ಜೋರು ಆಗತೈತಿ. ಒಬ್ರು ನಗ್ತಾರೆ, ಒಬ್ರು ಅಳ್ತಾರೆ.
ನಂಗೆ ಅವಾಗ ಅನ್ಸಿದ್ದು ಯಾರು ಯಾರಿಗೂ ಆಗಂಗಿಲ್ಲ, ಯಾರು ಯಾರಿಗೂ ಬರಂಗಿಲ್ಲ. ನಾವು ಮಾಡ್ಬೇಕು, ನಾವು ದುಡ್ಕೊಬೇಕು, ನಾವು ತಿನ್ಬೇಕು. ನಾವು ಬೆಳಗ್ಗೆಯಿಂದ ಸಂಜೆ ಮಟ ದುಡ್ಕಾರ ನಾವು ತಿಂದು ಸಂಜೆಗೆ ಒಂದು ಹೊತ್ತು ಕೂಳು ತಿಂದು ಮಕ್ಕೊಂಡ್ರೆ ಭಾಳ ನೆಮ್ಮದಿ ಇರ್ತೈತೆ ರೀ ಮನುಷ್ಯ. ರೊಕ್ಕ ಆಸ್ತಿ ಅಂತಸ್ತು ನಾವೇನು ಅವ್ರದ್ದು ಆಸ್ತಿ ಕೇಳಕ್ಕೆ ಹೋಗಿರ್ಕಿಲ್ಲ, ನಾವು ಏನೂ ಕೇಳಕ್ಕೆ ಹೋಗಿರ್ಕಿಲ್ಲ. ಅಮ್ಮಗೆ ಆರಾಮ ಇರಾಕಿಲ್ಲ. ಇನ್ನು ಐತ್ರಿ ಬ್ರೆಡ್ ಹಣ್ಣು ಹಂಪ್ಲನ ತೊಗೊಂಡು ಹೋಗಿದ್ದೆ ನೋಡ್ಬೇಕಂತ ಕರೆ. ಒಂದು ಮನೆ ಒಳಗೆ ಎರಡು ಬಾಗ್ಲು ಆಗಿದಾವೆ ರೀ ನಮ್ಮವು, ಎರಡು ಯಾಕೆ ಮೂರು ಆಗ್ಯಾವೆ ಕೊನೆ. ಮೊದಲು ಚಲೋ ಇತ್ತು ರೀ ಎಲ್ಲ, ಈಗ ನೋಡಕ್ಕೆ ಆಗಂಗಿಲ್ಲ. ಹಂಗೆ ಮಾತಾಡಕ್ಕೆ ಆಗಾಗ ಮಾತಾಡೋಕ್ಕೂ ಆಗಾಕತ್ತಿಲ್ಲ ರೀ ನಂಗೆ. ಅಂದ್ರೆ ಏನೇನೋ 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 ನೆನ್ಪು ಆಗ್ಬಿಡ್ತಾವೆ. ಹೋಗಲಿ ಬಿಡಿರಿ, ಅದು ಮ್ಯಾಟ್ರ್ ಬೇಡ ಈಗ. ಇರಲಿ. ನೋಡಿರಿ, ನನ್ನ ಫ್ಯಾಮಿಲಿ ಫ್ಯಾಮಿಲಿ ಒಳಗೆ ಎಲ್ಲ ಜಗಳ ಇರೋದು ಮತ್ತೊಂದು ಇರೋದು ಅದು ಅಷ್ಟಕ್ಕಾರ ಸೀಮಿತ ಆಗಿರ್ಬೇಕು. ಮನೆಗೆ ಬಿಟ್ಟು ರಟ್ಟು ಆಗಬಾರ್ದು. ಮನ್ಷ್ಯಾಗ ತಡ್ಕೋತಾನೆ ರೀ ಮನುಷ್ಯ, ಕಂಟ್ರೋಲ್ ಮಾಡ್ಕೋತಾನೆ, ಇನ್ನೊಂದು ಏನೋ ಮಾಡ್ಕೋತಾನೆ. ಅದು ಹೋಗ್ತಾ ಹೋಗ್ತಾ ಎಲ್ಲ ಸರಿ ಆಗಬೇಕು. ಆಯ್ತು ರೀ. ನಾ ಹಿಂಗೆ ಯಾಕೆ ಆಗೈತಿ, ನಾವು ಯಾಕೆ ದೂರ ಅದೇವಿ, ನಮ್ಮ ಪಪ್ಪ ಅವ್ರು ಯಾಕೆ ಬೇರೆ ಕಡೆ ಅದಾರ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಾಗ ನಿಮಗೆಲ್ಲ ಹೇಳ್ತೀನಿ. ಸದ್ಯಕ್ಕಿರೋದಿಷ್ಟ, ಗಂಡ ಹೆಂಡತಿ ಮಕ್ಕಳು ಒಂದು ಫ್ಯಾಮಿಲಿ ಒಳಗಿದ್ರೆ, ಪಪ್ಪಾರ ಅಕ್ಕ ಅಕ್ಕಗಳವ್ರ ಅವ್ರು ಇಲ್ಲಿದ್ದಿದ್ದಕ್ಕೆ ಫ್ಯಾಮಿಲಿ.